ಕೋವಿಡ್ ನೈನ್ಟೀನ್ ಬಳಿಕ ಆಯುರ್ವೇದ ಉತ್ಪನ್ನಗಳ ಬಳಕೆ ಹೆಚ್ಚಾಗಿದೆ. ಅಲೋಪತಿ ಚಿಕಿತ್ಸೆಗೆ ಒಗ್ಗಿಕೊಂಡಿದ್ದವರು ನಿಧಾನವಾಗಿ ಆಯುರ್ವೇದ ಚಿಕಿತ್ಸೆಯತ್ತ ಹೊರಳುತ್ತಿದ್ದಾರೆ. ಹೌದು, ಇದು ಚಳ್ಳಕೆರೆ ನಗರದ ತಾಲೂಕು ಸಾರ್ವಜನಿಕ ಸರ್ಕಾರಿ ಆಸ್ಪತ್ರೆ ಹಿಂಭಾಗದಲ್ಲಿರುವ ಸರಕಾರಿ ಆಯುರ್ವೇದ ಆಸ್ಪತ್ರೆಯಲ್ಲಿ ಹಲವು ಕಾಯಿಲೆಗಳಿಗೆ ಉತ್ತಮ ಚಿಕಿತ್ಸೆ ನೀಡುತ್ತಿದ್ದು, ಸಾರ್ವಜನಿಕರು ಆಯುಷ್ ಪದ್ಧತಿ ಚಿಕಿತ್ಸೆ ಅಳವಡಿಸಿಕೊಂಡು ಆರೋಗ್ಯಕರ ಜೀವನ ತಮ್ಮದಾಗಿಸಿಕೊಳ್ಳಬೇಕು ಎಂದು ಆಯುಷ್ ಅಧಿಕಾರಿ ಡಾಕ್ಟರ್ ನಂದಿನಿ ಲಾವಣ್ಯ ಮನವಿ ಮಾಡಿಕೊಂಡಿದ್ದಾರೆ. ದಿನಕ್ಕೆ ಕನಿಷ್ಠ ಸುಮಾರು ಇಪ್ಪತ್ತರಿಂದ ಇಪ್ಪತ್ತೈದು ಮಂದಿ ಮಂಡಿ ನೋವು, ಕೀಲು ನೋವು, ಚರ್ಮ, ತಲೆನೋವು ನಿವಾರಕ ಚಿಕಿತ್ಸೆಗಳಿಗೆ ರೋಗಿಗಳು ಬರುತ್ತಿದ್ದಾರೆ. ಆಸ್ಪತ್ರೆಯಲ್ಲಿ ನೇತ್ರರೋಗ, ಕಿವಿ ನೋವು, ಕಿವಿ ಸೋರುವುದು, ಬಸ್ತಿ ಚಿಕಿತ್ಸೆಯಡಿ ಆಮವಾತ, ಸಂಧಿವಾತ, ವಾತರಕ್ತ, ಹೊಟ್ಟೆ ಕರುಳು ಹುಣ್ಣು, ಪೋಲಿಯೋ, ಅರ್ಧಾಂಗವಾತ, ಬೆನ್ನು ಉರಿ ಸವೆತಕ್ಕೆ ಚಿಕಿತ್ಸೆ ನೀಡಲಾಗುವುದು. ತಲೆನೋವು, ಸತತ ನೆಗಡಿ, ಭುಜ ಕತ್ತಿನ ನೋವು, ಮುಖದ ಪಕ್ಷವಾತಕ್ಕೆ ನಸ್ಯಕರ್ಮ ಚಿಕಿತ್ಸೆಯಲ್ಲಿ ಉಪಶಮನ ಮಾಡಲಾಗುತ್ತಿದೆ. ಇಸುಬು, ಚರ್ಮರೋಗ,
ಇದು ಬಾಕ್ಸ್ ಇದು
ಏನೇನು ಕಾಯಿ?
ವಾತ ರೋಗಗಳಿಗೆ ರಕ್ತ ಮೋಕ್ಷಣದಡಿ ಪರಿಹಾರ ದೊರಕಿಸಿಕೊಡಲಾಗುತ್ತಿದೆ.
ಇದು ಸರ್ವಾಂಗ ಅಭ್ಯಂಗ ಆದಮೇಲೆ ಸರ್ವಾಂಗ ಅಭ್ಯಂಗ ಈ ಬಾಕ್ಸ್ ಒಳಗೆ ಹಾಕಿ ಹೀಟ್ ಮಾಡ್ತೀವಿ.
ಅಭ್ಯಂಗ ಚಿಕಿತ್ಸೆಯಡಿ ತ್ವಚೆಯ ಮೃದುತ್ವ, ಸ್ನಿಗ್ಧತೆ, ಶರೀರದ ದೃಢತೆ ಮತ್ತು ಶಕ್ತಿ, ಸುಗಮ ರಕ್ತ ಸಂಚಾರ ಸೇರಿದಂತೆ ಪಂಚಕರ್ಮ ಚಿಕಿತ್ಸೆಯಿಂದ ಹಲವು ರೋಗಗಳಿಗೆ ಚಿಕಿತ್ಸೆ ನೀಡಲಾಗುವುದು.
ಹೀಟ್ ಮಾಡಿದ್ರೆ ಎಕ್ಸಸ್ ಆಫ್ ಇದು ಕೊಲೆಸ್ಟ್ರಾಲ್ ಕಮ್ಮಿ ಆಗುತ್ತೆ. ಆಯಿಲ್ ನಾವು ಅಪ್ಲೈ ಮಾಡಿರೋದ್ರಿಂದ ಹಾರ್ಮೋನ್ಸ್ ಎಲ್ಲ ಓಪನ್ ಆಗಿರ್ತವೆ. ಆದ್ದರಿಂದ ಆಯಿಲ್ ಅಬ್ಸರ್ವೇಷನ್ ಆಗಿ ವಾಟರ್ ಕಂಟೆಂಟ್ ವೇಸ್ಟ್ ನೀರೆಲ್ಲ ಆಚೆ ಬರುತ್ತೆ.
ಯಾವುದೇ ಅಡ್ಡ ಪರಿಣಾಮವಿರುವುದಿಲ್ಲ.
ಸ್ಟೀಮ್ ಆಗೋದ್ರಿಂದ ನಾನು ನರಗಳು ಸ್ಟ್ರೆಂತ್ ಸ್ವಲ್ಪ ಸ್ಟ್ರಾಂಗ್ ಆಗ್ತಾ ಬರ್ತಾ ಹೋಗುತ್ತೆ.
ಆಯುರ್ವೇದ ಚಿಕಿತ್ಸೆಯಿಂದ ಕಾಯಿಲೆಗಳ ಗುಣಪಡಿಸಲಾಗುವುದು. ಆಯುಷ್ ವ್ಯವಸ್ಥೆಯ ಚಿಕಿತ್ಸೆಯನ್ನು ಜನಪ್ರಿಯಗೊಳಿಸಲು ದೀರ್ಘಕಾಲೀನ ಕಾಯಿಲೆಗಳಿಗೆ ಪರಿಣಾಮಕಾರಿ ಚಿಕಿತ್ಸೆಯನ್ನು ನೀಡಲಾಗುತ್ತದೆ.
B P, sugar, mental harassment, tension ಇರ್ತಕ್ಕಂಥವರಿಗೆ ಹಣೆ ಮೇಲೆ ಧಾರಾಕಾರವಾಗಿ ಆಯಿಲ್ ಬಿಡ್ತಾ ಹೋಗ್ತೀವಿ.
ಅನೇಕ ರೋಗಗಳ ವಿರುದ್ಧ ರೋಗ ನಿರೋಧಕ ಶಕ್ತಿಯನ್ನು ಸುಧಾರಿಸಲು ಚಿಕಿತ್ಸೆ ನೀಡಲಾಗುವುದು.
ಅದರಿಂದ ಅವ್ರ ಟೆನ್ಷನ್ ಆಗಲಿ, ಬಿ ಪಿ, ಶುಗರ್ ಆಗಲಿ ಎಲ್ಲ ಕಂಟ್ರೋಲಿಗೆ ಬರ್ತಾ ಹೋಗ್ತಿರ್ತವೆ.
ಹೆಚ್ಚಿನ ಸಂಖ್ಯೆಯಲ್ಲಿ ಸಾರ್ವಜನಿಕರು ಆಯುರ್ವೇದ ಚಿಕಿತ್ಸೆ ಪಡೆಯುವಂತೆ
ಅವ್ರಿಗೆ ಎಷ್ಟು ದಿನ ಟ್ರೀಟ್ಮೆಂಟ್ ಕೊಡ್ತೀರ ಅದನ್ನು?
ಸೆವೆನ್ ಡೇಸ್
ಸೆವೆನ್ ಡೇಸ್.
ಡಾಕ್ಟರ್ ನಂದಿನಿ Lavanya
consultation, five days, seven days, depend of the
ಹ್ಞೂ.
ಹೇಳಿದ್ದಾರೆ. ಇನ್ನು ಮುಂತಾದ ರೋಗಗಳಿಗೆ ಯಾವ ರೀತಿ ಚಿಕಿತ್ಸೆ ನೀಡಲಾಗುತ್ತದೆ ಎಂದು ಅವರ ಬಾಯಲ್ಲೇ ಕೇಳೋಣ ಬನ್ನಿ.
patient with doctor of problem. ಮುಷ್ಟಿ ಸ್ಥಾನಿಕ ಅಂತೀವಿ. ಈ ಆವಿ ಕೊಡೋದನ್ನ ನಾಡಿ ಸ್ವೇದ ಅಂತೀವಿ. ನಾಡಿ ಸ್ವೇದ. ಈ ಕೈ ಭಾಗ ಒಂದು ಮಾಡೋದಕ್ಕೆ ಸ್ಥಾನಿಕ ಅಭ್ಯಂಗ. ಪೂರಾ ಪೂರ ಬಾಡಿ ಮಾಡಿದ್ರೆ ಬಾಡಿ ಮಸಾಜ್ ಅಂತೀವಿ. ಸರ್ವಾಂಗ ಅಭ್ಯಂಗ ಅಂತೀವಿ ಆಯುರ್ವೇದಿಕ್ ಪ್ರಕಾರ. ಇದಕ್ಕೆ ಮಾತ್ರ ಸ್ಥಾನಿಕ ಅಭ್ಯಂಗ ವಿತ್ ಸ್ವೇದ ಇದೆ. ನಾಡಿ ಸ್ವೇದ. ನಾಡಿ ಹಾಂ, ನಾಡಿ ಸ್ವೇದ ಅಂತ. ಹ್ಞೂ, ನಾನು ಬಿಟ್ಕೊಂಡೇ ಬರ್ತಿದ್ದೀನಿ ನಿಮಗೆ ಅವಾಗ. ಈಗ ಸ್ವಲ್ಪ ಸ್ಟ್ರೆಂತ್ ಬಂದೈತೆ ಬ್ಲಡ್ ಸರ್ಕ್ಯುಲೇಷನ್ ಎಲ್ಲ ಚೆನ್ನಾಗಿ ಇದೆಯಲ್ಲ.
ಯಾವುದು?
ಭಾಸ್ಕರ್ಗೆ ಅಷ್ಟರೊಳಗೆ ಅವ್ರು ಮಾಡಲಿ ಸರ್. ನಾನು ಡಾಕ್ಟರ್ ನಂದಿನಿ ಲಾವಣ್ಯ, ಸರ್ಕಾರಿ ಆಯುರ್ವೇದಿಕ್ ಆಸ್ಪತ್ರೆ ಚಳ್ಳಕೆರೆ, ಇಲ್ಲಿ ವೈದ್ಯಾಧಿಕಾರಿಯಾಗಿ ಕೆಲಸ ಮಾಡ್ತಿದ್ದೀನಿ. ನಮ್ಮಲ್ಲಿ ಬಂದು ಪಂಚಕರ್ಮ ಟ್ರೀಟ್ಮೆಂಟ್ಸ್ ಎಲ್ಲ ಮಾಡ್ತಾ ಇದ್ದೀವಿ. ಎಲ್ಲ ರೋಗದಕ್ಕೂ ಟ್ರೀಟ್ಮೆಂಟ್ ಇದೆ. ನಮ್ಮ ಗ್ರಂಥದಲ್ಲೇ ಇದೆ, ಯಾವುದೇ ರೋಗಕ್ಕೆ ಟ್ರೀಟ್ಮೆಂಟ್ ಇಲ್ಲ ಅಂತಿಲ್ಲ, ಎಲ್ಲ ರೋಗದಕ್ಕೂ ಎಲ್ಲನೂ ಸಾಧ್ಯ ಇದೆ. ಕೆಲವೊಂದು ಮಾತ್ರ ಅಸಾಧ್ಯ ರೋಗಗಳನ್ನ ಯಾವುದು ಯಾವುದು ಅಟೆಂಡ್ ಮಾಡಲ್ಲ, ನಾವು ಅದನ್ನು ರೆಫರ್ ಮಾಡಿಬಿಡ್ತೀವಿ. ಬಟ್ ಇಲ್ಲಿ ಪಂಚಕರ್ಮ ತುಂಬ ಇಂಪ್ರೂವ್ಮೆಂಟ್ ಆಗಿದೆ. ಒಳ್ಳೆ ಥೆರಪಿಸ್ಟ್ ಇದ್ದಾರೆ, ಅಟೆಂಡರ್ಸ್ ಇದ್ದಾರೆ, ಮತ್ತು ಮಲ್ಟಿಪರ್ಪಸ್ ಇದ್ದಾರೆ, ಅವರೆಲ್ಲ ಚೆನ್ನಾಗಿ ಇದು ಕೊಡ್ತಿದ್ದಾರೆ. ಆಮೇಲೆ
ಯಾವ ಕಾಯಿಲೆಗೆ ಟ್ರೀಟ್ಮೆಂಟ್ ಕೊಡ್ತೀರ ಮೇಡಮ್?
ಎಲ್ಲದೂ ರೋಗಕ್ಕೂ ಟ್ರೀಟ್ಮೆಂಟ್ ಇದೆ ಸರ್.
ಎಲ್ಲ ಎಲ್ಲ ಇಂಥದ್ಕಿಲ್ಲ ಅನ್ನೋಂಗಿಲ್ಲ.
ಎಲ್ಲ ರೋಗಕ್ಕೂ ಇಂಥದ್ದಿಲ್ಲ ಅಂತಿಲ್ಲ, ನಮ್ಮಲ್ಲಿ ಇಂಥದ್ದಿಲ್ಲ ಅಂತ ಯಾವುದ್ರಲ್ಲೂ ಇದಿಲ್ಲ. ಕೆಲವೊಂದು ಸಾಧ್ಯ ಅಸಾಧ್ಯಸು ಯಾಪ್ಯಾಸ್ ಅಂತಿದೆ,
ಒಟ್ಟು ಆಯುರ್ವೇದಿಕ್ ಮೂಲೆ ಗಿಡಮೂಲಿಕೆಯಿಂದ
ಅದು ಗಿಡಮೂಲಿಕೆಯಿಂದನೇ ಟ್ರೀಟ್ಮೆಂಟ್ ಮಾಡ್ತೀವಿ. ಬಟ್ ಇದು ಸ್ವಲ್ಪ ನಿಧಾನ ಟ್ರೀಟ್ಮೆಂಟು, ಬಟ್ ಒಳ್ಳೆ ರಿಸಲ್ಟ್ ಇದೆ. ಸ್ವಲ್ಪ ಜನ ಪೇಷನ್ಸಿಯಿಂದ ಕಾಯಬೇಕು, ಇದಕ್ಕೆ ಕಾದರೆ ಮಾತ್ರ ಶಾಶ್ವತವಾದ ಟ್ರೀಟ್ಮೆಂಟು ಪಡ್ಕೊತೀರ ನೀವು.
ಯಾವುದೇ ಅಡ್ಡ ಪರಿಣಾಮ ಇರ ಯಾವುದೇ ಅಡ್ಡ ಪರಿಣಾಮ ಇರೋಲ್ಲ.
ಆಮೇಲೆ ಈಗ ತುಂಬ ಇಂಪ್ರೂವ್ಮೆಂಟ್ ಆಗಿದೆ, ಚೆನ್ನಾಗಿ ಜನ ಸ್ಪಂದಿಸ್ತಿದ್ದಾರೆ, ಎಲ್ಲ ಎಲ್ಲೆಲ್ಲಿಂದನೂ ಬರ್ತಿದ್ದಾರೆ ಟ್ರೀಟ್ಮೆಂಟ್ಗೆ. ನಾವು ಅದಕ್ಕೆ ಕರೆಕ್ಟಾಗಿ ಟ್ರೀಟ್ಮೆಂಟ್ ಕೊಡ್ತಿದ್ದೀವಿ.
ದಿನಕ್ಕೆ
ನಮ್ಮಲ್ಲಿ ಮೂರು ಜನ ವೈದ್ಯಾಧಿಕಾರಿಗಳಿದ್ದೀವಿ, ಮೂರು ಜನನೂ ಸ್ಪಂದಿಸ್ತಾ ಇದ್ದೀವಿ.
ಹಾಂ ಹಾಂ.
ಒಳ್ಳೆ ಟ್ರೀಟ್ಮೆಂಟ್ಗಳನ್ನ ಜನಗಳಿಗೆ, ಸಾರ್ವಜನಿಕರಿಗೆ ಕೊಡ್ತಾ ಇದ್ದೀವಿ.